ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತು ಸೇಬಿನ ಪ್ಯೂರಿ ಅಥವಾ apple sauce recipe ಮಾಡೋದು ತೋರಿಸ್ತಿದ್ದೀನಿ. ಶಿಶುಗಳಿಗೆ ನೀವು ಮೊದಲನೇ ಟೈಮ್ ಸಾಲಿಡ್ ಇಂಟ್ರೊಡ್ಯೂಸ್ ಮಾಡಿದಾಗ, ಮೇಲಿನ ಆಹಾರ ಕೊಟ್ಟಾಗ ಆ್ಯಪಲ್ ಪ್ಯೂರಿ ಮಾಡಿಕೊಡಿ, ಇಲ್ಲ ಬಾಳೆಹಣ್ಣು ಕೊಡಿ, ತುಂಬ ಒಳ್ಳೆಯದು. ಯಾಕಂದರೆ ಎದೆ ಹಾಲಿನಲ್ಲಿ ನ್ಯಾಚುರಲ್ ಆಗಿ ಸ್ವೀಟ್ನೆಸ್ ಇರುತ್ತೆ. ಮಕ್ಕಳು ಫಸ್ಟ್ ಟೈಮ್ ನೀವು ಏನೇ ಬೇರೆ ಸಪ್ಪೆ ಆಗಿರೋದು ಕೊಡೋದಕ್ಕಿಂತ ನ್ಯಾಚುರಲ್ ಆಗಿ ಸ್ವೀಟ್ ಆಗಿರೋದು ಇದನ್ನು ಕೊಟ್ಟರೆ ಅವ್ರಿಗೆ ಅಡ್ಯಾಪ್ಟೇಷನ್, ಟ್ರಾನ್ಸಿಷನ್ ಈಸಿಯಾಗಿರುತ್ತೆ. ಮತ್ತು ಆ್ಯಪಲ್ ಯಾವುದೇ ತರಹದ ಅಲರ್ಜಿ ಕಾಸ್ ಮಾಡೋದಿಲ್ಲ. ಹಾಗಾಗಿ again another best food. Fibre ಇರಬೇಕು. ಅವ್ರ ಡೈಜೆಸ್ಟಿವ್ ಸಿಸ್ಟಮು ಎದೆ ಹಾಲಿಂದ ಸಾಲಿಡ್ ಫುಡ್ಗೆ ಅಡ್ಯಾಪ್ಟ್ ಆಗಬೇಕು ಅಂದರೆ ನೀವು ಫೈಬರ್ ರಿಚ್ ಫುಡ್ ಇನಿಷಿಯಲಿ ಕೊಡಬೇಕು. ಅದಕ್ಕೆ ಹೇಳೋದು ಇನಿಷಿಯಲ್ ಡೇಸಲ್ಲಿ ಮಕ್ಕಳಿಗೆ ಹಣ್ಣು ಮತ್ತು ತರಕಾರಿ ಪ್ಯೂರಿನೇ ಕೊಡಬೇಕು ಅಂತ. ಸ್ಲೋಲಿ ಅಡ್ಯಾಪ್ಟ್ ಆಗ್ತಾರೆ ಅವರು. ಮತ್ತು ಫೈಬರ್ ಇರೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಅವ್ರಿಗೆ. Again lot of nutrition. Apple ಹೇಳಬೇಕಾ, an apple a day keeps the doctor away ಅನ್ನೋ ಥರ. ಸೊ ಕ್ವಿಕ್ಲಿ ಬನ್ನಿ ನೋಡೋಣ ಹೇಗೆ ಮಾಡೋದು ಇದನ್ನು ಅಂತ. ಎಲ್ಲದಕ್ಕೂ ಮೊದಲು ಕಟ್ ಮಾಡಿಟ್ಟಿರೋ ಆ್ಯಪಲ್ನ ತಗೊಂಡು ಒಂದು ದೊಡ್ಡ ಬಟ್ಲಿಗೆ ಹಾಕ್ಕೊಳ್ಳಿ. ಸಿಪ್ಪೆ ಹಾಕಿ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಚಕ್ಕೆ ಒಂದೆರಡು ಪೀಸಸ್ ಈ ಥರ ಹಾಕ್ಕೊಳ್ಳಿ ಅದ್ರ ಮೇಲೆ. ನೆಕ್ಸ್ಟ್ ನೀರು ಹಾಕ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು, ಜಾಸ್ತಿ ನೀರು ಹಾಕಿ ಬೇಯಿಸೋ ಅವಶ್ಯಕತೆ ಇಲ್ಲ. ತಟ್ಟೆ ಮುಚ್ಚಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಳಿ. ಬೆಂದಿದೆಯೋ ಇಲ್ಲೋ ನೋಡೋಕ್ಕೆ ಒಂದು ಫೋರ್ಕ್ ಹಾಕಿದ್ರೆ ಸಾಫ್ಟಾಗಿ ಫೋರ್ಕ್ ಇದ್ರೊಳಗೆ ಹೋಗ್ತಿದೆ ಅಂದರೆ ಬೆಂದಿದೆ ನೀಟಾಗಿ ಅಂತ. ಇಲ್ಲದಿದ್ದರೆ ಇನ್ನೂ ಸ್ವಲ್ಪ ಬೇಯಿಸ್ಕೊಳ್ಳಿ. ಬೆಂದ ಮೇಲೆ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಿ ಸ್ವಲ್ಪ ಹೊತ್ತು. ನೆಕ್ಸ್ಟ್ ನಮ್ಮ ಫೇವ್ರೇಟ್ ಬ್ಲೆಂಡರ್ ಜಾರ್. ತುಂಬ ಜನ ಕೇಳ್ತೀರಾ ಈ ಜಾರ್ ಎಲ್ಲಿ ತೊಗೊಳ್ಳೋದು ಅಂತ. ಈ ಸರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡಿ. ಈ ಚಕ್ಕೆ ಹಾಕಿದ್ವಲ್ಲ ಅದನ್ನು ತೆಗೆದು ಬಿಸಾಡಿ, ಮಗುಗೆ ಹಾಕೋದು ಬೇಡ, ತುಂಬ ಚಕ್ಕೆ ಜಾಸ್ತಿ ಆಗಿಬಿಡುತ್ತೆ. ಫ್ಲೇವರ್ಗಷ್ಟೇ ನಾವು ಸ್ವಲ್ಪ ಸ್ವಲ್ಪ ಚಕ್ಕೆ ಹಾಕಿದ್ದಿದ್ದಲ್ವ. ಸೊ ತೆಗೆದ್ಬಿಟ್ಟು ಬ್ಲೆಂಡರ್ ಜಾರ್ಗೆ ಹಾಕಿ ನೀಟಾಗಿ ಪ್ಯೂರಿ ಮಾಡ್ಕೊಳ್ಳಿ. ಪ್ಯೂರಿ ಮಾಡಿದಾಗ ಕೆಲವೊಮ್ಮೆ ಪೀಸಸ್ ಉಳ್ಕೊಬಿಟ್ಟತ್ತು, ದಪ್ಪ ಪೀಸಸ್ ನಿಮ್ಗೆ ಗೊತ್ತಾಗ್ದಂಗೆ. ಸೊ ಕೇರ್ಫುಲ್ಲಾಗಿ ನೋಡಿ ಅದನ್ನು ಏನಪ್ಪ ಸೋಸೋದಕ್ಕೆ ಹಾಕಿ ಸೋಸ್ಬಿಟ್ಟಿರ, ಆಮೇಲೆ ಫೈಬರ್ ಕಂಟೆಂಟ್ ಎಲ್ಲ ಹೋಗ್ಬಿಡುತ್ತೆ. ಚೆಕ್ ಮಾಡೋದಕ್ಕೆ ಮಕ್ಳಿಗೆ ಏನೇ ಆಹಾರ ಕೊಟ್ಟಾಗ ಅದನ್ನು ಸೋಸೋ ಅವಶ್ಯಕತೆ ಇಲ್ಲ. ನೀವು ಒಂದ್ಸರಿ ಚೆಕ್ ಮಾಡಿ ಕೊಡಿ, ತೊಂದರೆ ಇಲ್ಲ. ಸೊ ಸ್ಮೂತ್ ಪ್ಯೂರಿ ಆಗೋ ತನಕ ರುಬ್ಕೊಳ್ಳಿ. ದೊಡ್ಡ ಮಕ್ಳಿಗಾದರೆ ಇನ್ನೂ ಸಕ್ಕರೆ ಹಾಕಿ ಮಾಡಿ ಕೊಡ್ಬೋದು ಇದು ಪ್ಯೂರಿ ಥರ. ಚಿಕ್ಕ ಮಕ್ಳಿಗೆ ಸಕ್ಕರೆ ಕೊಡೋ ಹಾಗಿಲ್ಲ ಅಲ್ವಾ, ಇದೇ ನ್ಯಾಚುರಲ್ ಆಗಿ ಸ್ವೀಟ್ ಆಗಿರುತ್ತೆ, ಅವರಿಗೆ ಇಷ್ಟು ಸಾಕು. ಬೇಕಿದ್ರೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಬೇಯಿಸ್ಕೊಂಡ್ರು ಓಕೆ. apple sauce ರೆಡಿಯಾಗಿದೆ. ನಿಮ್ಮ ಆರು ತಿಂಗಳ ಮೇಲ್ಪಟ್ಟ ಶಿಶುಗಳಿಗೆ ಫೈಬರ್ ರಿಚ್ babyfood ಇದು.
ಈ apple puree recipe ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಮ್ಮ ಚಾನಲ್ನಲ್ಲಿ ಇದೇ ಥರ babyfood recipes ಹಾಕ್ತಿರ್ತೀವಿ. ಮತ್ತು ನಮ್ಮ ಶಾಪ್ ಆನ್ಲೈನ್ ಸ್ಟೋರ್ ಇದೆ, shop dot tots and moms dot ಕಾಮ್ನಲ್ಲಿ check ಮಾಡಿದ್ರೆ ಆರ್ಗ್ಯಾನಿಕ್ ಬೇಬಿ ಫುಡ್ ಸಿಗುತ್ತೆ ನಿಮಗೆ. ಅಲ್ಲಿ ಕೆಮಿಕಲ್ ಫ್ರೀ ಫುಡ್ಸ್ ಇವೆಲ್ಲ. ಆರು ತಿಂಗಳ ಮಕ್ಕಳಿಗಿಂದ ಹಿಡಿದು ದೊಡ್ಡ ಮಕ್ಕಳಿಗೆ ಡ್ರಿಂಕ್ ಮಿಕ್ಸಸ್, ನೀವು ಹೊರಗಡೆ ಕೆಮಿಕಲ್ ಇರುವಂಥ ಮಿಕ್ಸಸ್ ತೊಗೊಳೋದಕ್ಕಿಂತ ಆರ್ಗ್ಯಾನಿಕ್ ಮನೇಲೇ ಮಾಡ್ಕೊಳ್ಳೋದಕ್ಕೆ ನಮ್ಮ ಚಾನಲ್ನಲ್ಲಿ ರೆಸಿಪೀಸ್ ಇದೆ. ಅಕಸ್ಮಾತಾಗಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಈ ಬೇಬಿ ಫುಡ್ಸ್ ಆಗಲಿ ಯಾವುದೇ ಆಗಲಿ, ನಮ್ಮ ಸ್ಟೋರ್ನಲ್ಲಿ ಚೆಕ್ ಮಾಡ್ಬೋದು. ಸೊ ಹಾಂ, ಈ ವಿಡಿಯೋ ಈ ಡೀಟೇಲ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಮತ್ತಷ್ಟು ತಂದೆ ತಾಯಂದಿರೊಂದಿಗೆ ನಮ್ಮ ಚಾನಲ್ ಬಗ್ಗೆ ಹೇಳಿ. ಯಾಕಂದರೆ ಫುಡ್ ರೆಸಿಪೀಸೇ ಅಲ್ಲ, ಪೇರೆಂಟಿಂಗ್ ಬಗ್ಗೆ, ಮಕ್ಕಳು ಶಿಶುಗಳ ಆರೈಕೆ, ಮತ್ತು ನ್ಯೂ ಮಾಮ್ಸ್ ಬಾಣಂತಿಯರಿಗೆ ಹೇಗೆ ಆರೈಕೆ ಮಾಡೋದು, ಅವ್ರಿಗೆ ಸ್ಪೆಷಲ್ ಫುಡ್ಸ್ ಸಜೆಷನ್ಸ್ ಕೂಡ ಕೊಡ್ತಿದ್ದೀನಿ ಮುಂದೆ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ಇದೆಲ್ಲ ಬೆನಿಫಿಟ್ಸ್ ನಿಮಗಿರುತ್ತೆ. ಶೇರ್ ಕೂಡ ಮಾಡಿ. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.